Hello dears, welcome back to my YouTube channel. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. ಹಾಗೆ ಕತೆ ಹೇಗೆ ಬರ್ತಿದೆ ಅಂತ ತುಂಬ ಚೆನ್ನಾಗಿ ಕಮೆಂಟ್ ಮಾಡ್ತಿದ್ದೀರಾ, ಎಲ್ರಿಗೂ ಧನ್ಯವಾದಗಳು. ಹೀಗೆ ಸಪೋರ್ಟ್ ಮಾಡ್ತಾಯಿರಿ ಅಂತ ಹೇಳ್ತಾ ಇವತ್ತಿನ ಅಂದರೆ ನಿನ್ನೆ ಕಂಟಿನ್ಯೂಷನ್ ಪಾರ್ಟ್ನ ಕಂಟಿನ್ಯೂ ಮಾಡೋಣ ಬನ್ನಿ. ಯಾಕಣ್ಣ ಯಾವಾಗಲೂ ಹೀಗೆ ಮಾಡ್ತೀಯಾ ಅಂದವಳು ತಂದಿದ್ದ ಕಾಫಿ ಕಪ್ಪನ್ನು ಅವನ ಕೈಯಲ್ಲಿಟ್ಟು, ಬೇಗ ಕಾಫಿ ಕುಡಿದು ತಯಾರಾಗಿ ಅಲ್ಲಿಗೆ ಹೋಗ್ಬೇಕಂತೆ, ಆಗಲೇ ಆಂಟಿ ಅಮ್ಮನಿಗೆ ಕಾಲ್ ಮಾಡಿದ್ರು ಅಂತ ಹೇಳಿದಾಗ, ಓ ಹೋಗ್ಬಿಟ್ಲಾ ಅಂತ ಉದ್ಗರಿಸಿ, ಅಮ್ಮ ಎಲ್ಲಿ ಅಂತ ಕೇಳ್ದವನಿಗೆ, ಯಾಕೆ ನಾನು ಕೊಟ್ಟರೆ ಕಾಫಿ ಗಂಟ್ಲಲ್ಲಿ ಇಳಿಯಲ್ವಾ, ಅಮ್ಮ ಅದಕ್ಕೆ ಕೈ ಕಾಫಿ ಮಾತ್ರನ ಕುಡಿಯೋದು ಅಂತ ಛೇಡಿಸಿದಾಗ ಅವಳತ್ತ ದೂರ ದೂರನೇ ನೋಡಿದ್ದ ಅವಳು ಮೂತಿ ತಿರುವಿ, ಪಕ್ಕದ ಮನೆ ಆಂಟಿ ಪೂಜೆ ಕರೆದಿದ್ರು, ಅಲ್ಲಿಗೆ ಹೋದರು, ಬರೋದು ಸ್ವಲ್ಪ ತಡವಾಗುತ್ತೆ ಅಂತ ನನಗೆ ತಿಂಡಿ ಕೊಡೋಕೆ ಹೇಳಿ ಹೋದರು ಅಂದಾಗ, ಹಬ್ಬಗಳು ಬಂದುಬಿಟ್ರೆ ಈ ಹೆಣ್ಮಕ್ಳು ಮಿನಿಸ್ಟರ್ಸ್ಗಳಿಗಿಂತಲೂ ಬ್ಯುಸಿಯಾಗಿಬಿಡ್ತಾರೆ ಅಂತ ಅವನು ಗೊಣಗಿದಾಗ, ನಿಶಾ, ಹೌದು ಮತ್ತೆ ಉಳಿದ ದಿನಗಳಲ್ಲಿ ನೀವು ತುಂಬ ಬ್ಯುಸಿ ಅನ್ನೋ ಥರ ಬಿಲ್ಡಪ್ ಕೊಡ್ತಾ ಇರ್ತೀರಾ, ನಾವುಗಳು ಅಟ್ಲೀಸ್ಟ್ ಈ ಹಬ್ಬಗಳಲ್ಲಾದರೂ ಕೊಡಬಾರ್ದಾ ಅಂದಾಗ ಕೈ ಮುಗ್ದು ಹೋಗುವಂತೆ ಸನ್ನೆ ಮಾಡಿದಾಗ ಮೂತಿ ತಿರುವಿ, ಸರಿ ಬೇಗ ರೆಡಿಯಾಗಿ ಬಾ ಅಣ್ಣ ತಿಂಡಿ ಕೊಡ್ತೀನಿ ಅಂತ ಹೊರಟಾಗ ಸರಿ ಅನ್ನುವಂತೆ ತಲೆಯಾಡಿಸಿದ್ದ. ಕಾಫಿ ಕುಡೀತಲೇ ಯೋಚಿಸೋದಕ್ಕೆ ಆರಂಭಿಸ್ದ. ಹೋದ ಸಲದಂತೆ ಈ ಬಾರಿಯೂ ಒಬ್ಬಳೇ ಹೋಗ್ಬಿಟ್ಲಾ, ತನ್ನ ನೆಬ್ಬಿಸಿದ್ರೆ ಜೊತೆಯಲ್ಲಿ ಕರ್ಕೊಂಡು ಹೋಗ್ತಿದ್ನಲ್ವಾ, ಆಹಾ ಈ ಹೆಣ್ಮಕ್ಳಿಗೆ ತವರಿಗೆ ಹೋಗೋದಂದ್ರೆ ಅದೆಷ್ಟು ಸಡಗರವೋ, ಅದರಲ್ಲೂ ಇವಳಿಗಂತೂ ಇಲ್ಲೇ ಕಲ್ಲೆಸೆದ್ರೆ ಸಿಗುವಷ್ಟು ದೂರ ಇರೋ ತವರಿಗೆ ಒಳ್ಳೆ ಫಾರಿನ್ಗೆ ಹೋಗೋ ಥರ ಎದ್ದೋಗ್ಬಿಡ್ತಾಳೆ. ಅಂಥ ಸಮಯದಲ್ಲಿ ನಾನಂತೂ ಕಣ್ಣಿಗೆ ಕಾಣೋದಿಲ್ಲ, ಅದರಲ್ಲೂ ಡ್ರೈವಿಂಗ್ ಬೇರೆ ಕಲ್ತ್ಬಿಟ್ಟಿದ್ದಾಳೆ. ಆ ಕಿತ್ತೋಗಿರೋ ಕಾರಿದ್ರೆ ಸಾಕು ಸೊಯ್ ಅಂತ ಹೊರಟ್ಬಿಡ್ತಾಳೆ, ಗಂಡನೂ ಬೇಡ ಗುಂಡನೂ ಬೇಡ ಅಂತ ಅವಳಿಗೆಲ್ಲ ಮೊದಲು ಅವಳಿಗೆ ಕಾರ್ ಕೊಡಿಸಿ ಡ್ರೈವಿಂಗ್ ಕಲಿಸ್ತಾ ಮಾವನಿಗೆ ಬೈಬೇಕು ಅಂತ ಹೆಂಡತಿ ಮಾವನನ್ನು ಬೈಕೊಳ್ತಲೇ ಕಾಫಿ ಕುಡಿದು ಮುಗಿಸಿ ಎದ್ದವನ ಫೋನ್ ಸದ್ದಾದಾಗ ಹೆಂಡತಿಯೇ ಇರಬೇಕೆಂದು ಸರ್ರನೆ ಫೋನ್ ತಗೊಂಡು ನೋಡಿದ್ರೆ ಅದು ಗೆಳೆಯನಿಂದ ಬಂದ ಕರೆಯಾಗಿತ್ತು. ಥತ್ ನನ್ನ ಮಕ್ಕಳ, ನೀವೆಲ್ಲ ರಾತ್ರಿ ಬಂದು ಹರಟೆ ಹೊಡ್ಕೊಂಡು ಕೂತಿದ್ದಕ್ಕೆ ನಂಗೆ ಬೆಳಿಗ್ಗೆ ಬೇಗ ಎಚ್ಚರವಾಗಲಿಲ್ಲ, ಅದೂ ಸಾಲದು ಅಂತ ಈಗ ಬೇರೆ ಡಿಸ್ಟರ್ಬ್ ಮಾಡ್ತಿದ್ದೀರಾ ಬೆಳಿಗ್ಗೆ ಬೆಳಿಗ್ಗೆನೆ ಕರೆಯೋಕೆ ಅಂತ ಗೊಣಗ್ತಾ ಕರೆಯನ್ನು ಕತ್ತರಿಸಿದವನಿಗೆ ಮೊಬೈಲ್ ಪರದೆ ಮೇಲೆ ಕೃತಿಯಿಂದ ಬಂದಿದ್ದ ಮಿಸ್ಡ್ ಕಾಲ್ಗಳು ಗೋಚರಿಸಿತ್ತು. ಓ ಗಾಡ್, ಎಷ್ಟೊಂದು ಸಲ ಕಾಲ್ ಮಾಡಿದಾಳೆ, ಹಾಳಾದ ನಿದ್ರೆಯಿಂದ ಎಚ್ಚರನೇ ಆಗಲಿಲ್ಲ, ಇಷ್ಟೊತ್ತಿಗೆ ಅದೆಷ್ಟು ಉರ್ಕೊಂಡಿರ್ತಾಳೋ ಏನೋ ಅಂದ್ಕೊಂಡು ಕರೆ ಮಾಡೋದಕ್ಕೆ ಹೋದವನಿಗೆ ನೆಟ್ವರ್ಕ್ ತೊಂದರೆಯಿಂದ ಕಾಲ್ ಕನೆಕ್ಟ್ ಆಗದಿದ್ದಾಗ ಆಗಲೇ ದುರ್ಗಾವತಾರ ಎತ್ಬಿಟ್ಟಿರ್ತಾಳೆ. ಕಾಲ್ ಮಾಡ್ಕೊಂಡು ಕೂರೋ ಬದಲು ಬೇಗ ಹೋಗೋದೇ ಒಳ್ಳೆಯದು ಅಂದ್ಕೊಂಡು ಬಾತ್ರೂಮ್ ಹೊಕ್ಕು ಬೇಗನೆ ಸ್ನಾನ ಮುಗಿಸಿ ಹೊರಬಂದು ತಯಾರಾಗಿದ್ದ. ನಿಶಾ ತಿಂಡಿಗೆ ಕರೆದಾಗ ಬೇಡ ಟೈಮ್ ಆಯಿತು ಅಂತ ಹೇಳಿ ಕಾರ್ ಹತ್ತಿ ವಾಯು ವೇಗದಲ್ಲಿ ಕಾರ್ ಓಡಿಸ್ಕೊಂಡು ಮಾವನ ಮನೆಯನ್ನು ತಲುಪಿದಾಗ ಆಗಲೇ ಸೂರ್ಯ ನೆತ್ತಿ ಮೇಲೆ ಬಂದಿದ್ದ.
ಕಾರಿಂದ ಇಳಿದು ಕೆದರಿದ್ದ ತಲೆಗೂದಲನ್ನ ಸವರ್ಕೊಳ್ತಾ ಸುತ್ತಲೂ ನೋಟ ಹರಿಸ್ತಾ ಒಳಗೆ ಬರ್ತಿದ್ದವನಿಗೆ ರಮೇಶ್ ಎದುರಾಗಿದ್ರು. ಅಳಿಯನ್ನ ನೋಡಿದ ಕ್ಷಣ ಖುಷಿಯಿಂದ ಅವರ ಮೊಗವರಳಿ, ಓ ಆದಿ ಬನ್ನಿ ಬನ್ನಿ, ಆಗ್ಲಿಂದ ನಿಮ್ಗಾಗೆ ಕಾಯ್ತಿದ್ವಿ, ಯಾಕೋ ತಡ ಮಾಡಿಬಿಟ್ರಿ ಅಂತ ಆತ್ಮೀಯವಾಗಿ ಅಳಿಯನನ್ನು ಬರಮಾಡ್ಕೊಂಡಿದ್ರು. ಆದಿ ಮುಜುಗರದಿಂದ, ಸಾರಿ ಮಾವ, ನಿನ್ನೆ ಹಬ್ಬದ ಓಡಾಟದಿಂದ ಇವತ್ತು ಬೇಗ ಎಚ್ಚರವಾಗಲಿಲ್ಲ, ಹೀಗಾಗಿ ಲೇಟ್ ಆಯಿತು ಮಾವನ ಹತ್ರ ಮಾತಾಡ್ತಿದ್ರು. ಅವನ ಕಣ್ಣುಗಳು ಆರಿಸ್ತಿದ್ದಿದ್ದು ಹೆಂಡತಿಯನ್ನ. It's okay, ಆಗಲೇ ಪೂಜೆ ಆಯಿತು, ನೀವು ಕೈಕಾಲು ತೊಳೆದು ಬಂದು ಪೂಜೆ ಮಾಡಿಬಿಡಿ, ಊಟಕ್ಕೆ ಕೂರೋಣವಂತೆ, ಆಗಲೇ ಊಟದ ಸಮಯವಾಯಿತು ಅಂದಾಗ ಸರಿ ಎನ್ನುವಂತೆ ತಲೆಯಾಡಿಸಿದ್ದ. ಅಷ್ಟರಲ್ಲೇ ಸಡಗರದಿಂದ ಹೊರಬಂದ ಸುಹಾಸಿನಿ ಅಳಿಯನನ್ನು ನೋಡಿ ಮಾತಾಡಿಸಿ ಅವನ ಮನೆಯವರನ್ನು ವಿಚಾರಿಸ್ಕೊಳ್ಳೋದಕ್ಕೆ ಆರಂಭಿಸಿದ್ರು. ಮನೆ ಕೆಲಸದವರು ಅಲ್ಲಲ್ಲಿ ಕೆಲಸದಲ್ಲಿ ಮುಳುಗಿದ್ರು. ಮಾವನ ಮನೆಗೆ ಮೊದಲ ಬಾರಿಗೆ ಬಂದಿರುವ ಅಳಿಯನನ್ನು ನೋಡಲು ಕುತೂಹಲದಿಂದ ಹೊರಬಂದು ಇಣುಕಿ ನೋಡಿಕೊಂಡು ಮತ್ತೆ ಒಳ ಹೋಗುತ್ತಿದ್ದಾಗ ಅದನ್ನು ಗಮನಿಸಿದವನಿಗೆ ಕೊಂಚ ಇರಿಸುಮುರುಸಾಯಿತು. ಇದೇನು ಮಾವನ ಮನೆಯಲ್ಲಿ ಮನೆಯವ್ರಿಗಿಂತ ಹೆಚ್ಚಾಗಿ ಕೆಲಸದವರೇ ಜಾಂಡ ಊರ್ತಂತಿದೆ ಅಂದ್ಕೊಂಡ. ಆದಿ ಮೇಲೆ ರೂಮ್ಗೆ ಹೋಗಿ ಫ್ರೆಶ್ ಅಪ್ ಆಗಿ ಬನ್ನಿ ಅಂತ ಅಳಿಯನಿಗೆ ಹೇಳ್ದವರು ಶಾಂತಮ್ಮ ಅಳಿಯರೊಂದಿಗೆ ಮೇಲೆ ರೂಮ್ ತೋರಿಸಿ ಅಂದು ಅಡುಗೆ ಕೋಣೆಯತ್ತ ಹೊರಟಾಗ ಶಾಂತಮ್ಮ ಆದಿಯೆಡೆ ನೋಡಿ ಮುಗುಳ್ನಗ್ತಾ, ಬನ್ನಿ ಸರ್, ಬೇಬಿ ಇಷ್ಟೊತ್ತು ನಿಮಗಾಗೆ ಕಾಯ್ತಿದ್ರು, ಈಗ ತಾನೇ ಮೇಲ್ ಹೋದ್ರು ಅಂತ ಹೇಳಿದಾಗ ಸುತ್ತಲೂ ಮನೆಯನ್ನು ನೋಡ್ತಾ ಮೇಲೆ ಹತ್ತುತ್ತಿದ್ದವನಿಗೆ ಕ್ಷಣ ಅವ್ರ ಬೇಬಿ ಅಂದಿದ್ದು ಯಾರಿಗೆ ಅಂತ ಕನ್ಫ್ಯೂಸ್ ಆದರು. ಈ ಮನೆಯಲ್ಲಿ ನಂಗ ಕಾಯೋ ಬೇಬಿ ಮತ್ಯಾರಿದ್ದಾರೆ, ಮೋಸ್ಟ್ಲಿ ನನ್ನ ಬೀವಿನೇ ಇವರು ಬೇಬಿ ಇರಬೇಕು ಅಂದ್ಕೊಂಡು ಮೀಸೆ ಮರಿಯಲ್ಲಿ ನಕ್ಕು ಬಿದ್ದನು. ಶಾಂತಮ್ಮ ಮುಚ್ಚಿದ ಬಾಗಿಲ ಮೇಲೆ ಮೆಲ್ಲನೆ ಬರೆದು ಬೇಬಿ ಅಂದಾಗ ಬಾಗಿಲು ತೆರೆದ ಕೃತಿ ಒಳಗಿನಿಂದಲೇ, ಶಾಂತ ಆಂಟಿ ನಂಗೆ ಯಾಕೋ ಸ್ವಲ್ಪ ತಲೆನೋತಾ ಇದೆ, ಸ್ವಲ್ಪ ಹೊತ್ತು ಬಿಟ್ಟು ಬರ್ತೀನಿ ಅಂತ ಮಮ್ಮಾಗ ಹೇಳಿ ಅಂದಾಗ ಶಾಂತಮ್ಮ ಮಾತಾಡದೆ ಬಾಗಿಲಿನ ಆ ಕಡೆ ನಿಂತಿದ್ದ ಆದಿಯೆಡೆಗೆ ಕಣ್ಸನ್ನೆಯಲ್ಲೇ ತೋರಿಸಿದಾಗ ಕೃತಿ, ಯಾಕಾಂಟಿ ಏನಾಯಿತು ಅಂತ ಹೊರಬಂದವಳಿಗೆ ಅಲ್ಲಿ ಮೆರೂನ್ ಬಣ್ಣದ ಉತ್ತು ತೋಳಿನ ಶರ್ಟ್ ಮತ್ತು ಕೆನೆ ಬಣ್ಣದ ಪ್ಯಾಂಟ್ ತೊಟ್ಟು ಎರಡು ಕೈಗಳನ್ನು ಪ್ಯಾಂಟಿನ ಜೋಬ್ನಲ್ಲಿ ಕೈ ತೋರಿಸಿ ಸುತ್ತಲೂ ನೋಡ್ತಾ ನಿಂತಿದ್ದ ಆದಿಯನ್ನು ಕಂಡಾಗ ಕ್ಷಣ ಅವಳಿಗರಿವಿಲ್ಲದಂತೆಯೇ ಹೃದಯದ ಬಡಿತ ಜೋರಾಗಿತ್ತು. ಆದರೆ ಮರುಕ್ಷಣವೇ ಇಷ್ಟು ತಡವಾಗಿ ಬಂದವನ ಮೇಲಿದ್ದ ಮನಸ್ಸು ಜಾಗೃತವಾಗಿತ್ತು. ಸುಮ್ಮನೆ ಒಳ ಹೋಗುವ ಮುನ್ನ ತಮ್ಮೆಡೆಗೆ ನೋಡ್ತಿದ್ದ ಶಾಂತಮ್ಮನಿಗೆ ಸರಿ ನೀವು ಹೋಗಿ ಅಂದು ಒಳ ಸರಿದಿದ್ಲು. ಕನ್ನಡಿ ಮುಂದೆ ಕೂತು ಹಾಕಿದ್ದ ಗಾಜಿನ ಬಳೆಗಳನ್ನು ಬಿಚ್ಚಿಟ್ಟಿದ್ದವಳು ರೂಮಿನೊಳಗಡೆ ಬಂದವನ ಕಣ್ಣಿಗೆ ಕಂಡಾಗ ಅವಳತ್ತ ಧಾವಿಸಿ ಅವಳ ಕೈ ಹಿಡ್ದಿದ್ದ.
ಬಿಗುವಿನಿಂದಲೇ ಏನೆಂಬಂತೆ ಅವನೆಡೆಗೆ ನೋಡಿದಾಗ, ಇನ್ನೂ ಸ್ವಲ್ಪ ಹೊತ್ತು ಇರಲಿ ಬಿಡು ಬೇಬಿ ಅಂದವನತ್ತ ಅಚ್ಚರಿಯಿಂದ ನೋಡಿದವಳಿಗೆ ಕಂಡದ್ದು ತುಂಟತನ ತುಂಬಿಕೊಂಡು ಅವಳನ್ನು ಕೆಣಕಲು ಸಜ್ಜಾಗಿದ್ದ ಅವನ ಕಣ್ಣುಗಳು, ಟ್ರಿಮ್ಮಾದ ದಟ್ಟವಾದ ಮೀಸೆ ಮರೆಯಲ್ಲಿ ನಗುತ್ತಿದ್ದ ತುಟಿಗಳು. ಕೃತಿ, ಇವನಿಗೆ ಹೇಗೆ ಗೊತ್ತಾಯಿತು ಅದು ಇಲ್ಲಿನ ಕೆಲಸದವರು ಕರೆಯೋ ತನ್ನ ಪೆಟ್ ನೇಮ್ ಅಂತ ಅಂದ್ಕೊಂಡವಳಿಗೆ ಶಾಂತಮ್ಮ ಈಗ ತಾನೇ ಹಾಗೆ ಕರೆದದ್ದು ನೆನಪಾಗಿ, ಅಪ್ಪ ಪ್ರಳಯಾಂತಕ ಇವನು, ಅರ್ಥವಾಗಬೇಕಾಗಿರೋದು ಒಂದು ಗೊತ್ತಾಗಲ್ಲ, ಇಂಥ ವಿಷಯಗಳನ್ನು ಬೇಗ ಕ್ಯಾಚ್ ಮಾಡಿಬಿಡ್ತಾನೆ ಅಂತ ಬೈದ್ಕೊಂಡ್ಳು. ಬೇಕೆಂದೇ ತನ್ನನ್ನು ಕಾಡಿಸ್ತಿದ್ದಾನೆಂದು ಅರಿವಾಗಿ ಅವನ ಮಾತನ್ನು ನಿರ್ಲಕ್ಷಿಸುವವನಂತೆ ಬಿಗುವಿನಿಂದಲೇ ಅವನ ಕೈ ಕಡುಕೊಂಡು ಮತ್ತೆ ಬಳೆಗಳನ್ನು ತೆಗೆಯೋದಕ್ಕೆ ಅನುವಾದಾಗ ಅವಳ ಹತ್ರಕ್ಕೆ ಬಂದು ತಡೆದವನು, ಇದನ್ನ ಆಮೇಲೂ ಮಾಡ್ಬೋದು, ಮೊದಲು ಹಬ್ಬಕ್ಕೆ ಬಂದಿರುವ ಗಂಡನ ಸೇವೆ ಮಾಡೋದು ಕಲಿ ಅಂತ ಹುಸಿ ರೋಪ್ ಹಾಕಿದಾಗ ಅವಳ ಸಿಟ್ಟಿನಿಂದ, ಓಹೋ ಈ ಅಳಿಯನಿಗೆ ಈಗ ನೆನಪಾಯ್ತೇನೋ ಮಾವನ ಮನೆಗೆ ಹಬ್ಬಕ್ಕೆ ಕರೆದಿರೋದು ಅಂದು ಅವನನ್ನು ಮೆಲ್ಲನೆ ಹಿಂದಕ್ಕೆ ದೂಡಿ ಎದ್ದವಳು ವಾರ್ಡ್ರೋಬ್ನಿಂದ ಬಟ್ಟೆ ತೆಗೆಯುತ್ತಿದ್ದಾಗ ಅವಳ ಹಿಂದಿನಿಂದ ಬಂದು ಅವಳನ್ನು ತಬ್ಕೊಂಡು ಅವಳ ಭುಜದ ಮೇಲೆ ಮುಖವಿಟ್ಟು ನಿಂತವನು, ಸತ್ಯಭಾಮೆ ಸತ್ಯಭಾಮೆ ಕೋಪವೇಕೆ ನನ್ನಲಿ, ಸರಸಕ್ಕೆ ಕರೆದರೆ ವಿರಸವ ತೋರುವೆ ಏಕೆ ನನ್ನಲಿ ಅಂತ ಗಡುಸಾದ ಧ್ವನಿಯಲ್ಲಿ ಹಾಡಲು ಶುರು ಬಿಟ್ಕೊಂಡಾಗ ಅವಳು ಬರ್ತಿದ್ದ ನಗುವನ್ನು ಕಷ್ಟಪಟ್ಟು ತಡೆಯುತ್ತಾ ಅವನಿಂದ ದೂರ ಸರಿಯಲು ಪ್ರಯತ್ನಿಸ್ತಿದ್ಲು. ನಿನ್ನೆ ರಾತ್ರಿ ಗಿಣಿಗೆ ಹೇಳ್ದಂತೆ ಬೇಗೆದ್ದು ಹೊರಡಬೇಕು ಅಂತ ಅಷ್ಟೆಲ್ಲ ಹೇಳಿದ್ರು ಒಳ್ಳೆ ಕುಂಭಕರ್ಣನ ಥರ ಬಿತ್ಕೊಂಡು ಈಗ ಎದ್ದು ಬಂದಿದ್ದೀರಲ್ಲ, ಸ್ವಲ್ಪವೂ ಕಾಮನ್ ಸೆನ್ಸ್ ಇಲ್ವಾ ನಿಮಗೆ ಅಂತ ಬೈದವಳು, ಅದ್ರ ಮೇಲೆ ನಾನು ಕಾಲ್ ಮಾಡಿದ್ರೂ ರಿಸೀವ್ ಮಾಡಲಿಲ್ಲ, ಕನಿಷ್ಠ ಒಂದು ಮೆಸೇಜ್ ಕೂಡ ಹಾಕ್ಲಾಗ್ದಷ್ಟು ಕೊಬ್ಬು ನಿಮಗೆ, ಕಾದು ಕಾದು ತಲೆನೋವು ಬಂತು ನನಗೆ, ಈಗ ಬಂದ್ಬಿಟ್ರು ದೊಡ್ಡದಾಗಿ ಹಾಡು ಹೇಳ್ಕೊಂಡು ಅಂತ ಬೈತಲೇ ವಾರ್ಡ್ರೋಬ್ನಿಂದ ಮನೆಯಲ್ಲಿ ಉಡೋ ತನ್ನ ಉಡುಪನ್ನು ತೆಕ್ಕೊಂಡು ಅವನತ್ತ ಟವೆಲ್ ಒಂದನ್ನು ಎಸ್ದು, ಹೋಗಿ ಬೇಗ ಫ್ರೆಶ್ ಅಪ್ ಆಗಿ ಬನ್ನಿ, ಎಲ್ಲರೂ ಊಟಕ್ಕೆ ಕಾಯ್ತಿದ್ದಾರೆ ಅಂತ ದೂರ ಸರಿದಾಗ ಅವನು ಮಾತಾಡದೆ ಸುಮ್ಮನೆ ಹಾಸಿಗೆ ಮೇಲೆ ದೊಪ್ಪೆಂದು ಅಂಗಾತವಾಗಿ ಬಿದ್ದಿದ್ದ. ಅವಳಿಗೆ ಇರಿಸ್ಮುರ್ಸಾಗಿ, ಆದಿ ಪ್ಲೀಸ್ ಎದೇಳಿ, ಹಾಗೆಲ್ಲ ಹೊರಗಿನಿಂದ ಬಂದ ತಕ್ಷಣ ಫ್ರೆಶ್ ಅಪ್ ಆಗದೆ ಬೆಡ್ ಮೇಲೆ ಮಲಗೋದು ನಂಗೆ ಇಷ್ಟವಾಗೋಲ್ಲ ಅಂತ ಅವನನ್ನು ಎಬ್ಸೋದಕ್ಕೆ ಹೋದಾಗ, ಓಯ್ ನಾನೇನು ಕೆಸರಲ್ಲಿ ಬಿದ್ದು ಒದ್ದಾಡಿ ಬಂದಿರೋ ಎಮ್ಮೆ ಥರ ಕಾಣಿಸ್ತಿದ್ದೇನಾ ನಿನ್ನ ಕಣ್ಣಿಗೆ? ಸ್ನಾನ ಮುಗಿಸಿ ತಿಂಡಿ ಕೂಡ ತಿಂದೆ ಅಲ್ಲಿಂದ ಬಿಟ್ಟವನು ಸೀದಾ ನಿಮ್ಮನೆಗೆ ಬಂದು ಇಳಿದಿದ್ದು. ಇಷ್ಟರಲ್ಲಿ ಅದು ಯಾವ ಗ್ಯಾಪಲ್ಲಿ ಮೈಕೈ ಕೊಳೆಯಾಗಿರುತ್ತೆ? ಯಾವಾಗ ನೋಡಿದ್ರು ಇವಳೊಬ್ಳೆ ಹೈಜಿನಿಕ್, ನಾವೆಲ್ಲರೂ ಗಬ್ಬು ಗಲೀಜುಗಳು ಅನ್ನೋ ಥರ ಬಡ್ಕೋತಿರ್ತಾಳೆ. ಏನೋ ಹಾಯಾಗಿ ಸ್ವಲ್ಪ ರೆಸ್ಟ್ ಮಾಡೋಣ ಅಂತ ಮಲಗಿದ್ರೆ ಅಂತ ರೋಪ್ ಹಾಕಿದಾಗ ಕೃತಿ ಮನಸ್ಸಿಗೆ ಅವನದಿನ್ನೂ ತಿಂಡಿ ಆಗಿಲ್ಲ ಅಂತ ಕೇಳಿ ತುಂಬ ಬೇಸರವಾಯಿತು. ಅವಳಿಗೆ ತಿಳಿದಿರೋ ಅಂತೆ ಅವನಿಗೆ ಎಷ್ಟೇ ಕೆಲಸಗಳಿದ್ರೂ ದಿನವೂ ಬೆಳಿಗ್ಗೆ 9ರ ಒಳಗಡೆ ತಿಂಡಿ ತಿಂದ್ಬಿಡ್ತಿದ್ದ. ಅವನದಂತೂ ಹಸುವನ್ನು ತಡೆಯಲಾಗದು ಅಂತ ಎಷ್ಟೋ ಬಾರಿ ಅತ್ತೆ ಹೇಳಿದ್ದನ್ನು ಕೇಳಿಸ್ಕೊಂಡಿದ್ಲು. ತಕ್ಷಣವೇ ಮೊಬೈಲ್ನಿಂದ ಕಾಲ್ ಮಾಡಿ, ಮಮ್ಮ ಇವ್ರದ್ದೇನೂ ತಿಂಡಿ ಆಗಿಲ್ವಂತೆ, ಬೇಗ ಊಟ ಅರೇಂಜ್ ಮಾಡಿಸಿ, ಈಗ ಬರ್ತೀವಿ, ಅಂತ ಫೋನ್ ಇಟ್ಟವಳು, ಎದ್ದೇಳಿ ಆದಿ, ಮೊದಲು ಊಟ ಮಾಡಿ, ಆಮೇಲೆ ಎಷ್ಟು ಹೊತ್ತಾದರೂ ಸರಿ ರೆಸ್ಟ್ ಮಾಡುವ್ರಂತೆ ಅಂತ ಮಲಗಿದ್ದವನ ಕೈ ಹಿಡಿದು ಎಬ್ಸೋದಕ್ಕೆ ಹೋದಾಗ ಅವನು ಅವಳ ಕೈ ಹಿಡಿದು ತನ್ನೆಡೆಗೆ ಎಳ್ಕೊಂಡಾಗ ಸೀದಾ ಅವನ ಎದೆ ಮೇಲೆ ಬಿದ್ದಿದ್ಲು. Aadi, what is this nonsense? ನನ್ನ ಹೊಸ ಸೀರೆಯ ಐರನ್ ಎಲ್ಲ ಹಾಳಾಯಿತು, ಬಿಡಿ ನನ್ನ ಅಂತ ಅವನನ್ನು ದೂಡೋದಕ್ಕೆ ಹೋದಾಗ ಅವಳ ತುಟಿಗಳ ಮೇಲೆ ತನ್ನ ಬೆರಳಿಟ್ಟು ಉಶ್, ಕೀಪ್ ಕ್ವೈಟ್ ಅಂದವನು, ನಿಂಗಾಗಿ ಉಪವಾಸ ಬಂದಿರೋ ಗಂಡನಿಗೆ ಮೃಷ್ಟಾನ್ನ ಭೋಜನವಿಲ್ಲದಿದ್ರೂ ಅಟ್ಲೀಸ್ಟ್ ಲೈಟಾಗಿ ತಿಂಡಿಯಾದರೂ ಕೊಡೆ ಅಂತ ಅವಳ ಮುಖದ ಮೇಲೆ ಬೀಳ್ತಿದ್ದ ಕೂದಲನ್ನು ಹಿಂದೆ ಸರಿಸಿದಾಗ ಅವನ ಕಣ್ಗಳಲ್ಲಿದ್ದ ಆಸೆಯನ್ನು ಗುರುತಿಸಿ ಬೆದರಿದ ಕಣ್ಗಳಿಂದ ಅವನನ್ನೇ ನೋಡ್ತಾ, ಆದಿ ಇದೇನು ಇಷ್ಟೊತ್ತಿನಲ್ಲಿ, ಡೋರ್ ಕೂಡ ಕ್ಲೋಸ್ ಮಾಡಿಲ್ಲ, ಪ್ಲೀಸ್ ಬಿಡಿ ಅಂತ ಹೇಳುವಾಗ, ಗಂಡ ಹೆಂಡತಿ ಇರೋ ರೂಮ್ಗೆ ಯಾರು ಬರ್ತಾರೆ ಚಿನ್ನ ಅಂತ ಮತ್ನಲ್ಲಿರುವಂತೆ ಹೇಳ್ತಲೇ ಅವಳ ಬಡನಡುವನ್ನು ಹಿಡಿದು ಮತ್ತಷ್ಟು ಹತ್ತಿರ ಕೆಳೆದುಕೊಂಡ. ಮುಖದ ಸುತ್ತಲೂ ಬೆರಳಾಡಿಸ್ತಾ ಉದ್ವೇಗದಿಂದ ಕಂಪಿಸ್ತಿದ್ದ ಅವಳ ಅಧರಗಳನ್ನು ತನ್ನ ತುಟಿಗಳಿಂದ ಬಂಧಿಸಿ ಅದರಾಮೃತವನ್ನು ಹೀರಲು ತೊಡಗಿದಾಗ ಕೃತಿ ಅವನಿಂದ ಬಿಡಿಸಿಕೊಳ್ಳಲು ಬಲವಾಗಿ ಕೊಸರಾಡ್ತಲೇ ಕೊನೆಗೊಮ್ಮೆ ಸೋತು ಅವನು ಸುರಿಸ್ತಿದ್ದ ಮುತ್ತಿನ ಮಳೆಯಲ್ಲಿ ಮಿಂದೆದ್ದಿದ್ದಳು. ಮಧ್ಯಾಹ್ನದ ಊಟಕ್ಕೆ ಕಾಯಿ ಹೋಳಿಗೆ, ಬೇಳೆ ಹೋಳಿಗೆ, ಅದರ ಮೇಲೆ ಘಮಘಮಿಸುವ ತುಪ್ಪ, ಹೆಸರುಬೇಳೆ, ಕೋಸಂಬರಿ, ತರಕಾರಿ ಕೂಟು, ಕಡಲೆಕಾಳು ಬದನೆಕಾಯಿ ಪಲ್ಯ, ಅನ್ನಕ್ಕೆ ಹೋಳಿಗೆ ಸಾರು, ಹಪ್ಪಳ, ಸಂಡಿಗೆ, ಉಪ್ಪಿನಕಾಯಿ, ಮಿರ್ಚಿ ಬಜ್ಜಿ, ಮಸಾಲೆ ಮಜ್ಜಿಗೆ ಎಂದೆಲ್ಲ ಸೇರಿಕೊಂಡು ಭೂರಿ ಭೋಜನವೇ ತಯಾರಾಗಿತ್ತು. ಎಲ್ಲರೂ ಒಟ್ಟಿಗೆ ಕುಳಿತು ಊಟ ಮಾಡ್ತಿರುವ ರಸಗಳಿಗೆಯನ್ನು ಕೃತಿ ತನ್ನ ಮೊಬೈಲ್ನಲ್ಲೇ ಸೆಲ್ಫಿ ತೆಗೆದುಕೊಂಡು ಇನ್ಸ್ಟಾಗ್ರಾಮ್ಗೆ ಹಾಕ್ಕೊಳ್ತಿದ್ಲು. ಊಟದ ನಂತರ ರಮೇಶ್ ಅಳಿಯನೊಂದಿಗೆ ಲೋಕಾಭಿರಾಮವಾಗಿ ಹರಟಲು ಪ್ರಯತ್ನಿಸುತ್ತಿದ್ದರೆ ಆದಿಗಾಗಲೇ ಮೇಲಿಂದ ಮೇಲೆ ಗೆಳೆಯರ ಕರೆಗಳು, ಸಂದೇಶಗಳು ಬರೋದಕ್ಕೆ ಆರಂಭಿಸ್ತಿದ್ದರಿಂದ ಅವನಿಗೆ ಅಲ್ಲಿಂದ ಹೊರಟು ತಮ್ಮ ಮಾಮೂಲು ಅಡ್ಡಗಳಲ್ಲಿ ಗೆಳೆಯರನ್ನು ಸೇರಿಕೊಳ್ಳೋ ಆತುರ. ಬಾರಿ ಬಾರಿಗೂ ವಾಚ್ ನೋಡ್ಕೊಳ್ತಿದ್ದವನ ನೋಡಿದ ರಮೇಶ್, ಯಾಕೆ ಎಲ್ಲಾದರೂ ಹೋಗೋದಿತ್ತಾ ನಿಮಗೆ ಅಂದಾಗ ಆದಿ ಮನದಲ್ಲೇ, ಈ ಮಾವ ಕೂಡ ಮಗಳಂತೆ ಭಾರಿ ಘಾಟಿ, ಹೇಳ್ದೇನೆ ಎಲ್ಲ ಅರ್ಥ ಮಾಡ್ಕೋತಾರೆ ಅಂತ ಮನದಲ್ಲೇ ಅಂದ್ಕೊಂಡವನು, ಹೌದು ಸ್ವಲ್ಪ ಫ್ರೆಂಡ್ಸ್ಗಳನ್ನ ನೋಡೋದಿತ್ತು ಅಂದಾಗ ರಮೇಶ್, ಅಪರೂಪಕ್ಕೆ ಬಂದಿದ್ದೀರಾ, ಇವತ್ತೊಂದಿನ ಇದ್ದು ನಾಳೆ ಹೋಗ್ಬೋದಲ್ವಾ ಅಳಿಯನನ್ನು ಇರಿಸ್ಕೊಳ್ಳೋ ಆಸೆಯಿಂದ ಹೇಳಿದಾಗ ಅವನೇನಾದರೂ ಪ್ರತಿಕ್ರಿಯಿಸುವ ಮುನ್ನವೇ ಅವರೆದುರಿಗೆ ಬಂದು ಕುಳಿತ ಸುಹಾಸಿನಿ, ನಾನು ಅದನ್ನೇ ಹೇಳೋಣ ಅಂತ ಬಂದೆ, ಇವತ್ತು ಹಬ್ಬದ ದಿನ ಮನೆ ಮಗಳನ್ನ ಹೇಗೆ ಕಳಿಸೋದು, ಅದಕ್ಕೆ ನೀವು ಸಹ ಇದ್ದು ನಾಳೆ ಅವಳನ್ನ ಜೊತೆಯಲ್ಲಿ ಕರ್ಕೊಂಡು ಹೋಗಿ ಕೋರಿಕೆ ಧ್ವನಿಯಲ್ಲಿ ಹೇಳಿದಾಗ ಸರಸಗಟಾಗಿ ಅವನ ಕೋರಿಕೆಯನ್ನು ತಳ್ಳಿ ಹಾಕಲು ಇವನಿಗೊಂಥರ ಮುಜುಗರವೆನಿಸಿತು. ಆದರೂ ಇಲ್ಲಿ ತಂಗಲು ಅವನಿಗೆ ಬಿಲ್ಕುಲ್ ಇಷ್ಟವೇ ಇಲ್ಲ.
ಇಲ್ಲಿ ಅಂತ ಅಲ್ಲ, ಅವನಿಗೆ ತನ್ನ ಮನೆ ಬಿಟ್ಟು ಬೇರೆಲ್ಲೂ ಉಳಿಯೋದು ಇಷ್ಟವಾಗುವುದಿಲ್ಲ. ತೀರಾ ಅನಿವಾರ್ಯವಿದ್ದಾಗ ಊರಿಂದ ತುಂಬ ದೂರ ಹೋಗಬೇಕಾದ ಪರಿಸ್ಥಿತಿ ಬಿಟ್ಟರೆ ಉಳಿದ ದಿನಗಳಲ್ಲಿ ಏನೇ ಕೆಲಸವಿದ್ರೂ ಹತ್ತಿರದಲ್ಲೇ ಎಲ್ಲೇ ಹೋದರೂ ತಡರಾತ್ರಿಯಾದರೂ ಸರಿಯೇ ತನ್ನ ಮನೆಗೆ ಹೋಗಬೇಕು. ಅಗತ್ಯ ಬಿದ್ದರೆ ನೆಂಟರನ್ನ ಗೆಳೆಯರನ್ನ ತನ್ನ ಮನೆಗೆ ಕರ್ಕೊಂಡು ಬಂದಾನೆಯೇ ವಿನಃ ತಾನು ಮಾತ್ರ ಯಾರಲ್ಲೂ ಹೋಗಿ ಉಳಿಯಲಾರ. ಇದವನಿಗೆ ರೂಢಿಯಾಗ್ಬಿಟ್ಟಿದೆ. ತನ್ನ ಉತ್ತರಕ್ಕಾಗಿ ಎದುರಿಗಿರುವವರು ಕಾಯ್ತಿರೋದನ್ನು ನೋಡಿದವನು ಮುಜುಗರದಿಂದ, ಅದು ಮನೆಯಲ್ಲಿ ಸ್ವಲ್ಪ ಅರ್ಜೆಂಟ್ ಕೆಲಸವಿತ್ತು, ಬೇಗ ಬರ್ತೀನಿ ಅಂತ ಹೇಳಿ ಬಂದಿದ್ದೆ, ಅದರಿಂದ ನಾನು ಹೋಗಲೇಬೇಕು ಅಂದಾಗ ರಮೇಶ್ ಮತ್ತು ಸುಹಾಸಿನಿಯವರಿಗೆ ಕೊಂಚ ಬೇಸರವಾಯಿತು. ಇದೇನು ಅಪರೂಪಕ್ಕೆ ಬಂದ ಅಳಿಯ ಒಂದು ದಿನ ಮಟ್ಟಿಗಾದರೂ ಇರದೆ ಹೋಗ್ತಿದ್ದಾನಲ್ಲ ಅಂತ. ಅವರ ಬೇಸರ ಅವನ ಅರಿವಿಗೆ ಬಂದರೂ, ಏನಪ್ಪ ಇದು, ಆದಷ್ಟು ಬೇಗ ಇಲ್ಲಿಂದ ಜಾಗ ಖಾಲಿ ಮಾಡೋಣ ಅಂದ್ಕೊಂಡ್ರೆ ಈ ಅತ್ತೆ ಮಾವ ಇಷ್ಟೊಂದು ತಲೆ ತಿಂತಿದಾರಲ್ಲ, ಇಲ್ಲೇ ಇರು ಅಂತ. ನಾನಿಲ್ಲಿಗೆ ಬಂದಿರೋದೇ ಹೆಚ್ಚಿನ ಮಾತು, ಎಲ್ಲಿ ನನ್ನ ಹುಡುಗಿ ದುರ್ಗಾವತಾರ ಎತ್ಬಿಡ್ತಾಳೋ ಅಂತ ಹೆದರ್ಕೊಂಡು ಬಂದಿದ್ದಾಯ್ತು ಅಂದ್ಕೊಂಡವ ತಕ್ಷಣವೇ, ಛೇ ಛೇ, ನಾನ್ಯಾಕೆ ಆ ದುರ್ಗಿಗೆ ಹೆದರ್ಕೊಳ್ಳಿ, ನಾವೊಂಥರ ಸಿಂಹ ಇದ್ದಂಗೆ, ಯಾರಿಗೂ ಹೆದರೋ ಮಾತೇ ಇಲ್ಲ, ನಾ ಬರೀ ಗರ್ಜಿಸುತ್ತಾ ಎಲ್ಲರನ್ನೂ ಹೆದರ್ಸ್ತಿರೋದಷ್ಟೇ, ಏನೋ ಪಾಪ ಬೇಜಾರಾಗಬಾರ್ದು ನಮ್ಮ ಹುಡುಗಿಗೆ ಅಂತ ಬಂದಿದ್ದು, ಆದಷ್ಟು ಬೇಗ ಇಲ್ಲಿಂದ ಕಳಚ್ಕೊಳ್ಬೇಕು, ಎಲ್ಲಿ ಹೋದ್ಲು ನಮ್ಮ ದುರ್ಗಾ ಮೇಡಮ್ ಅಂತ ಆಲೋಚಿಸುತ್ತಾ ಸುತ್ತಲೂ ಕಣ್ಣಾಯಿಸಿದವನಿಗೆ ಒಳಗಿನಿಂದ ನ್ಯಾಪ್ಕಿನ್ಗೆ ಕೈಯೊರೆಸ್ತಾ ಬರ್ತಿದ್ದವಳನ್ನು ಕಂಡಾಗ ತಕ್ಷಣವೇ ಎದ್ದು ನಿಂತನು. ನೀನು ಇವತ್ತಿದ್ದು ನಾಳೆ ಬಾ, ನಾನು ಅರ್ಜೆಂಟ್ ಹೋಗಬೇಕು ಅಂತ ಹೇಳ್ತಾ ತನ್ನ ಕಾರಿನ ಕೀ ತಗೊಂಡಾಗ ಕೃತಿ ದೃಷ್ಟಿ ಹೆತ್ತವರತ್ತ ಹೊರಳ್ತು. ಸುಹಾಸಿನಿ ಕಣ್ ಸನ್ನೆಯಿಂದಲೇ ಅಳಿಯನನ್ನು ಉಳಿಸ್ಕೊಳ್ಳುವಂತೆ ಹೇಳಿದಾಗ ಅವಳ ಕಣ್ಣಲ್ಲೇ ಅವರನ್ನು ಸಮಾಧಾನಿಸುತ್ತಾ, ಆದಿ, ನೀವು ನಮ್ಮನೆ ಗಾರ್ಡನ್ ಸರಿಯಾಗಿ ನೋಡಿಲ್ಲ ಅಲ್ವಾ, ಬನ್ನಿ ತೋರಿಸ್ತೀನಿ ಅಂತ ಅವನ ಉತ್ತರಕ್ಕೂ ಕಾಯ್ದೆ ಮುನ್ನಡೆದಾಗ, ಇವಳಜ್ಜಿ ನಾನೊಂದು ಹೇಳಿದ್ರೆ ಇವಳೊಂದು ಹೇಳ್ತಾಳೆ ಅಂತ ಒಳಗೆ ಬೈದ್ಕೊಂಡ್ರೂ ಅವಳ ಹೆತ್ತವ್ರ ಮುಂದೆ ಏನೂ ಅನ್ನಲಾಗದೆ ಹೆಂಡತಿಯನ್ನು ಹಿಂಬಾಲಿಸಿದ್ದ. ಅದಾಗಲೇ ಸಂಜೆ ಸಮೀಪಿಸುತ್ತಿದ್ದರಿಂದ ಹೊರಗಿನ ವಾತಾವರಣ ತಂಪಾಗಿತ್ತು. ಬಂಗ್ಲೆಯತ್ತ ಮನೆಯ ಎಡ ಪಾರ್ಶ್ವದಲ್ಲಿ ಹಚ್ಚ ಹಸಿರಿನ ಲಾನ್ ಇದ್ದರೆ ಮತ್ತೊಂದು ಪಾರ್ಶ್ವದಲ್ಲಿ ತರೇವಾರಿ ಅಲಂಕಾರಿಕ ಗಿಡಗಳು, ಗುಲಾಬಿ, ದಾಸವಾಳ, ಸೇವಂತಿ, ಚೆಂಡು, ಮಲ್ಲಿಗೆ, ಕಣಿಗಲೆ, ಪಾರಿಜಾತ, ಸಂಪಿಗೆ, ರಾತ್ರಿ ರಾಣಿ ಹೀಗೆ ವಿವಿಧ ಬಗೆಯ ಹೂವಿನ ಗಿಡಮರಗಳಿರುವ ಕಣ್ಮನಗಳಿಗೆ ಹಿತ ನೀಡುವ ಸುಂದರ ಉದ್ಯಾನವನವದು. ಆದಿಯ ಮನೆಯ ಎರಡರಷ್ಟು ದೊಡ್ಡದಾದ ಬಂಗ್ಲೆ ಇದು. ಇವನ ಮದುವೆ ಕೃತಿಯೊಂದಿಗೆ ನಿಶ್ಚಯವಾದ ಹೊಸ್ತ್ರಲ್ಲಿ ಅವನ ಗೆಳೆಯರು ಭಾರಿ ಅವನನ್ನು ಕಿಚಾಯಿಸಿದ್ರು. ಅದೃಷ್ಟ ಅಂದರೆ ನಿಂದೆ ಕಣೋ ಮಗ, ಒಳ್ಳೆ ಶ್ರೀಮಂತರ ಮನೆಯ ಹೆಣ್ಣನ್ನೇ ನೋಡಿದೀಯ, ರೂಪ ವಿದ್ಯೆ ಎಲ್ಲದರಲ್ಲೂ ಟಾಪ್ ಆಗಿದ್ದಾಳೆ, ಜೊತೆಗೆ ಒಳ್ಳೆಯ ಉದ್ಯೋಗ ಬೇರೆ, ಹುಡುಗಿಯ ತಂದೆ ತಾಯಿಯು ಎಜುಕೇಟೆಡ್ ಮತ್ತೆ ಉದ್ಯೋಗದಲ್ಲಿದ್ದಾರೆ. ಇದೆಲ್ಲದಕ್ಕಿಂತ ಹೆಚ್ಚಾಗಿ ಶ್ರೀಮಂತ ಅತ್ತೆ ಮಾವನಿಗೆ ಒಬ್ಬನೇ ಅಳಿಯನಾಗುವ ಭಾಗ್ಯ ಯಾರಿಗುಂಟು ಯಾರಿಗಿಲ್ಲ.
ಕತ್ತೆ ಥರ ದುಡಿಸ್ಕೊಳ್ಳುವ ಈ ಪ್ರೈವೇಟ್ ಜಾಬ್ಗಳನ್ನು ಮಾಡೋ ಅಗತ್ಯವೇ ಇರಲ್ಲ ನಿನಗೆ. ಮಾವನ ಆಸ್ತಿಯಲ್ಲೇ ಹಾಯಾಗಿ ಕೂತು ತಿನ್ಬೋದು, ಸಖತ್ ಲಕ್ಕಿ ಕಣೋ ನೀನು ಅಂದವ್ರಿಗೆ ಆದಿ ಸಿಟ್ಟಿನಿಂದ, ನಾನು ಗಂಡಸು ಕಣ್ರಲೇ, ಮಾವನ್ ಬಿಟ್ಟಿ ಆಸ್ತಿ ಪಾಸ್ತಿಗಾಗಿ ಆಸೆ ಪಡ್ಕೊಂಡು ಇರೋ ಕೆಲಸ ಬಿಟ್ಟು ಯಾರದ್ದೋ ಹಂಗಿನ ಕೂಳ್ ಕುತ್ಕೊಂಡು ತಿನ್ನೋ ಕೈಲಾಗ್ದ ಹೇಡಿಯಲ್ಲ. ಇದೊಂದ್ಸಲ ಏನೋ ಹೋಗ್ಲಿ ಗೊತ್ತಾಗದೆ ಮಾತಾಡಿದ್ದೀರಾ ಅಂತ ಬಿಟ್ಟಿದ್ದೀನಿ. ಇನ್ನೊಂದ್ಸಲ ಏನಾದರೂ ಈ ಥರ ಮಾತಾಡಿದ್ರೆ ನನ್ನ ಮಕ್ಕಳ ಕಾಲು ಮುರಿದಾಕಿ ಕೈ ಕೊಡ್ತೀನಿ, ಹುಷಾರು ಅಂತ ಖಡಕ್ಕಾಗಿ ಎಚ್ಚರಿಕೆ ಕೊಟ್ಟಿದ್ದ. ನಂತರ ಬೇಸರದಿಂದ ಈ ಸಂಬಂಧದ ಬಗ್ಗೆ ಇನ್ನೊಮ್ಮೆ ಯೋಚಿಸುವಂತೆ ಹೆತ್ತವರಲ್ಲಿ ಹೇಳಿಯೂ ನೋಡಿದ್ದ. ಆದವರಿಗೆ ಹುಡುಗಿಯ ರೂಪ, ಗಂಭೀರವಾದ ನಡೆ ನುಡಿಗಳು, ಅದರ ಜೊತೆಯಲ್ಲಿ ಅವಳ ತಂದೆ ತಾಯಿಯ ಉತ್ತಮ ಸಂಸ್ಕಾರಗಳು ಇಷ್ಟವಾಗಿ ಈ ಸಂಬಂಧವನ್ನು ಒಪ್ಪಿಕೊಂಡಿದ್ರೆ ವಿನಃ ಅವರ ಹಣ, ಅಂತಸ್ತು, ಆಸ್ತಿಯನ್ನು ನೋಡಿ ಅಲ್ಲ. ಅದಕ್ಕಾಗಿ ಆಸೆ ಪಡುವಂಥ ನೀಚ ಬುದ್ಧಿಯೂ ಅವರದಾಗಿರಲಿಲ್ಲ. ಗಂಜಿ ಕುಡಿದು ಬದುಕಿದ್ರೂ ಸ್ವಾಭಿಮಾನದಿಂದ ಸ್ವಂತ ದುಡಿಮೆಯಲ್ಲಿ ಬದುಕಬೇಕೆಂಬುದೇ ಅವರ ನಿಲುವು. ಮಕ್ಕಳಲ್ಲೂ ಇದೇ ಗುಣಗಳನ್ನು ತುಂಬಿಸಿ ಬೆಳೆಸಿದ್ರು. ಅದರಲ್ಲೂ ಚಿಕ್ಕಂದಿನಿಂದಲೂ ಸ್ವಲ್ಪ ಆ್ಯಟಿಟ್ಯೂಡ್ ಇಟ್ಕೊಂಡು ಬೆಳೆದಿದ್ದ ಆದಿತ್ಯನಿಗೆ ಸ್ವಾಭಿಮಾನ ಸ್ವಲ್ಪ ಹೆಚ್ಚಾಗೇ ಇತ್ತು. ಅವನಿಗೆ ಮಾವನ ಆಸ್ತಿಪಾಸ್ತಿಗಳ ಕಡೆ ಅಕ್ಕಾರ ಆಸ್ತಿಗಳಿರುವುದರಲ್ಲಿ ಕನಿಷ್ಠ ಆಸಕ್ತಿಯೂ ಇರಲಿಲ್ಲ. ಅವನದೇ ಆದ ಒಂದು ಸೀಮಿತವಾದ ಸುಂದರ ಪ್ರಪಂಚದಲ್ಲಿ ಅವನು ಸುಖಿ. ಅದು ಬಿಟ್ಟು ಹೊರಬರಲು ಅವನಿಗಿಷ್ಟವಿರಲಿಲ್ಲ. ಅಪರೂಪಕ್ಕೆ ಮಾವನ ಮನೆಗೆ ಹೋಗಿ ಬರುವುದು ಸಹ ಅವನಿಗೆ ಇಷ್ಟವಿರಲಿಲ್ಲ. ಹೀಗಾಗಿ ಕೃತಿಯನ್ನು ಒಮ್ಮೆ ನೋಡಲು ಈ ಮನೆಗೆ ಬಂದವನು ಈಗಲೇ ಮತ್ತೊಮ್ಮೆ ಬರ್ತಿರೋದು. ಇಲ್ಲಿ ಬನ್ನಿ ಆದಿ, ಇದು ಬೆಳದಿಂಗಳ ರಾತ್ರಿಗಳಲ್ಲಿ ನಾನು ಬಂದು ಸುಮ್ಮನೆ ಆಕಾಶ ನೋಡ್ತಾ ಗಂಟೆಗಟ್ಟಲೆ ಕೂತು ಬಿಡುವ ನನ್ನ ಫೇವ್ರೇಟ್ ಜಾಗ ಅಂತ ಕೃತಿ ಲಾನಿನ ಅಂಚಿನಲ್ಲಿ ಹಾಕಿದ್ದ ಕಲ್ಲು ಬೆಂಚಿನ ಮೇಲೆ ಕುಳಿತು ಗಂಡನನ್ನು ಕರೆದಾಗ ಅವನು ಅವಳ ಮುಂದೆ ಬಂದು ನಿಂತವನು ಸೊಂಟದ ಮೇಲೆ ಕೈಯಿಟ್ಕೊಂಡು ನಿಂತು ಸುತ್ತಲೂ ಒಮ್ಮೆ ನಿರೂಪಿಸಿ ತನ್ನವಳತ್ತ ತೀಕ್ಷ್ಣವಾಗಿ ನೋಡಿದ್ದ.